ರೇಣುಕ ರಾಜನು ಈ ನನ್ನ ರಾಜ್ಯ ದರ್ಬಾರದಲ್ಲಿ, ಈ ನನ್ನ ರಾಜ್ಯ ದರ್ಬಾರದಲ್ಲಿ ಯಾವುದೇ ಕುಂದಿ ಕೊರತೆವಿಲ್ಲ ತಂದೆ, ಕುಂದಿ ಕೊರತೆ ಇಲ್ಲ ನನ್ನಪ್ಪ. ಭಗವಂತ, ನಿನ್ನ ಸಲುವಾಗಿ ಹನ್ನ ಹನ್ನೆರಡು ಇಪ್ಪತ್ತ ನಾಲ್ಕು ವರ್ಷ ಅನುಷ್ಠಾನ ಮಾಡುತ್ತ ಬಂದೆ ತಂದೆ, ನಿನ್ನ ಸೇವೆ ಮಾಡುತ್ತ ಬಂದೆ ನನ್ನಪ್ಪ. ಯಾತರ ಸಲುವಾಗಿ ಅಂದರೆ ನನಗೆ ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, ಐದು ಮಂದಿ ಹೆಂಡರಿದ್ದರು ಕೂಡ ನನಗೆ ಮಕ್ಕಳ ಇಲ್ಲ ತಂದೆ, ಮಕ್ಕಳ ಭಾಗ್ಯ ಇಲ್ಲ ನನ್ನಪ್ಪ. ಬಂಜಿ ಎಂಬ ಪಟ್ಟಕ್ಕೆ ಬೆಲೆ ಇಲ್ಲದಂಗಾಗಿದೆ ತಂದೆ, ಬೆಲೆ ಇಲ್ಲದಂಗಾಗಿದೆ ನನ್ನಪ್ಪ. ನೀನು ಮಕ್ಕಳ ಕೊಟ್ಟು ಕರುಣಿಸ್ತಿ ಎಂದು ಹನ್ನ ಹನ್ನೆರಡು ಇಪ್ಪತ್ತ ನಾಲ್ಕು ವರ್ಷ ಅನುಷ್ಠಾನ ಮಾಡಿದರೂ ಕೂಡ ನನ್ನ ಮೇಲೆ ದಯ ತೋರಲಿಲ್ಲ ತಂದೆ. ಈ ಜನರ ಬಾಯಿಯಿಂದ ಈ ಜನರ ಬಾಯಿಯಿಂದ ಗೊಟ್ಟಿ ಪಂಜಿ ಗೊಟ್ಟಿ ಪಂಜಿ ಅನಿಸಿಕೊಂಡು ಸಾಕಾಗಿ ಹೋಗಿದೆ ತಂದೆ, ಸಾಕಾಗಿ ಹೋಗಿದೆ ನನ್ನಪ್ಪ. ಗೊಡ್ಡಿ ಬಂಜಿ ಅನಿಸಿಕೊಂಡು ಈ ಭವದಲ್ಲಿ ಬಾಳುವುದೇ ಬೇಡ ತಂದೆ, ಬೇಡ. ಈ ಸಮಯದಲ್ಲಿ ಇಲ್ಲಿ ಯಾರು ಇಲ್ಲ. ಇದೇ ಶಿವಲಿಂಗದ ಗದ್ದಿಗೆ ಮುಂದೆ ಅಗ್ನಿಕೊಂಡವನ್ನು ತಯಾರು ಮಾಡಿ ಅಗ್ನಿಕೊಂಡದಲ್ಲಿ ಹಾರಿಕೊಂಡು ಪ್ರಾಣ ಕೊಡಲಿಕ್ಕೆ ಸಿದ್ಧನಾಗುತ್ತಾನೆ. ಜೈ ಶಂಕರ.
ತಡೆ ರೇಣುಕರಾಜ, ತಡೆ. ಈ ಶಿವಲಿಂಗದ ಗದ್ದಿಗೆ ಮುಂದೆ ಅಗ್ನಿಕುಂಡ ತಯಾರು ಮಾಡಿ ಈ ಅಗ್ನಿಕುಂಡದಲ್ಲಿ ಹಾರಿಕೊಂಡು ಪ್ರಾಣ ಕೊಡ್ಲಿಕ್ಕೆ ಕಾರಣವೇನು ರೇಣುಕರಾಜ?
ಭಗವಂತ, ಮಕ್ಕಳ ಸಲುವಾಗಿ ಹನ್ನ ಹನ್ನೆರಡು ಇಪ್ಪತ್ತ ನಾಲ್ಕು ವರ್ಷ ಅನುಷ್ಠಾನ ಮಾಡಿದರೂ ಕೂಡ ಪಂಚ ಎಂಬ ಶಬ್ದ ದೂರ ಆಗಲಿಲ್ಲ ನನ್ನಪ್ಪ, ದೂರ ಆಗಲಿಲ್ಲ ತಂದೆ. ಈ ಜನರ ಬಾಯಿಯಿಂದ ಗೊಟ್ಟೆ ಪಂಜೆ ಅನಿಸಿಕೊಂಡು ಈ ಭವದಲ್ಲಿ ಬಾಳುವುದೇ ಬೇಡ ಎಂದು ನಿನ್ನ ಲಿಂಗಕ್ಕೆ ಹಣೆಯನ್ನು ಒಡೆದು ಪ್ರಾಣ ಕೊಡ್ಲಿಕ್ಕೆ ಸಿದ್ಧನಾಗಿದ್ದೇನೆ ತಂದೆ ಜಯಶಂಕರ.
ತಡೆ ರೇಣುಕರಾಜ, ತಡೆ. ಇದೇ ತಿಪ್ರಾವತಿ ಕೆರೆಯಲ್ಲಿ ಕಮಲದ ಹೂವನ್ನು ತಂದು ನನ್ನ ಲಿಂಗ ಪೂಜೆಯನ್ನು ಮಾಡು. ಅದರಲ್ಲಿ ನಿನಗೆ ಫಲಸಂತಾನ ಪ್ರಾಪ್ತಿಯಾಗುತ್ತದೆ ರೇಣುಕರಾಜ.
ಆಗಲಿ ಭಗವಂತ, ನಿನ್ನ ಕೃಪೆ ಇದ್ದರೆ ಈಗಿಂದೀಗಲೇ ಹೂನಾವತಿ ಪಟ್ಟಣಕ್ಕೆ ಹೋಗಿ ಕಮಲದ ಹೂವನ್ನು ತಂದು ಪುಷ್ಪ ಶೀತಾಳ ನೀರನ್ನು ತಂದು ತಮ್ಮ ಲಿಂಗ ಪೂಜೆ ಆದರೂ ಮಾಡುತ್ತೇನೆ ತಂದೆ. ನನಗೆ ಹೋಗಿ ಬರ್ಲಿಕ್ಕೆ ತಮ್ಮ ಅಮೃತ ಹಸ್ತವನ್ನು ನಾನು ಮಸ್ತಕ್ ಮೇಲೆ ಇಡುವಂತನಾಗಿರಿ ತಂದೆ.
ನಿನಗೆ ಜಯವಾಗಲಿ ರೇಣುಕರಾಜ, ಹೋಗಿ ಬರುವಂತವನಾಗು.
ತಿಪ್ರಾವತಿ ಕರೆ ರಾಮ ರಾಮ ರೇಣುಕ ರಾಜೇ ಎದ್ದಾನ ಬಾರ ಮೋರ, ರೇಣುಕ ರಾಜ ಎದ್ದಾನ ಬಾರ ಮೋರ, ರಾಜ ಇದ್ದಾನ ಬಾರ ಮೋರಮ, ರೇಣುಕ ರಾಜ ಇದ್ದಾನ ಬಾರ ಮೋರಮ, ರೇಣುಕ ರಾಜ ಎದ್ದಾನ ಬಾರ ಮೋರ, ರೇಣುಕ ರಾಜ ಎದ್ದಾನ ಬಾರ ಮೋರ, ರೇಣುಕ ರಾಜ ಇದ್ದಾನ ಬಾರ ಮೋರಮ, ರೇಣುಕ ರಾಜ ಇದ್ದಾನ ಬಾರ ಮೋರಮ, ರೇಣುಕ ರಾಜ ಇದ್ದಾನ ಅಲ್ಲ ಬಾರ ಮೋರಮ, ಹೂವಿನ ಮನೆಗೆ ತನ್ನದು ತನಾರ ಮೋರ, ಹೂವಿನ ಮನೆಗೆ ತನ್ನದು ತನಾರ ಮೋರಮ, ಹೂವಿನ ಮನಕ್ಕೆ ತನ್ನದು ತನಾರ ಮೋರಮ, ಹೂವಿನ ಮನಕ್ಕೆ ತನ್ನದು ತನಾರ ಮೋರಮ, ಹೂವಿನ ಮನೆಗೆ ತನ್ನದು ತನಾರ ಮೋರಮ, ಹೂವಿನ ಮನಕ್ಕೆ ತನ್ನದು ತನಾರ ಮೋರಮ, ಹೂವಿನ ಮನಕ್ಕೆ ತನ್ನದು ತನಾರ ಮೋರಮ, ಹೂವಿನ ಮನಕ್ಕೆ ತನ್ನದು ತನಾರ ಮೋರಮ, ಹೂವಿನ ಮನೆಗೆ ರೇಣುಕಾರ ಮೋರಮ, ತಿರುಗಡಿ ಹೂವೇ ತಾರೋ ತನಾರ ಮೋರಮ, ಕಮಲದ ಹೂವೇ ತಾರೋ ತನಾರ ಮೋರಮ, ತಿರುಗಡಿ ಹೂವ ತಾರ ತನಾರ.